ಪುಟಾಣಿ ಮಕ್ಕಳ ಜೊತೆ ನಟಿ Aishwarya ಅವರು ಮನೆಯಲ್ಲಿ ಸಮಯವನ್ನು ಕಳೀತಾ ಇದ್ದಾರೆ, ತಾಯಿತನವನ್ನು ಎಂಜಾಯ್ ಮಾಡ್ತಾ ಇದ್ದಾರೆ. ಹೌದು, ತಮ್ಮ ಒಂದು ಊರು ಹುಬ್ಬಳ್ಳಿ ಇವರದ್ದು ಮೂಲ ಊರು. ನಟನೆ ಕೆಲಸ ಶೂಟಿಂಗ್ ಅಂತ ಬಂದರೆ ಬೆಂಗಳೂರಿನಲ್ಲಿ ಜೀವಿಸ್ತಾ ಇರೋದು ವಾಸವಾಗಿರುವಂಥದ್ದು. ಈಗ ಸದ್ಯಕ್ಕೆ ತವರು ಮನೆ Aishwarya ಅವರು ನೆಮ್ಮದಿಯ ಜೀವನ ಸಾಗಿಸುತ್ತಿದ್ದಾರೆ. ಪುಟ್ಟ ಅವಳಿ ಮಕ್ಕಳ ಜೊತೆಗೆ ಮನೆಗೂ ಸಹ ಬರ್ಮಾಡ್ಕೊಳ್ತಾರೆ, ಆರೋಗ್ಯವಾಗಿ ಇದ್ದಾರೆ ಅಂತಲೇ ಹೇಳ್ಬೋದು. Aishwarya ಅವರು ತುಂಬ ಚೆನ್ನಾಗಿ ನಡೆಸ್ತಾರೆ. ಹಲವಾರು ಧಾರಾವಾಹಿಗಳಲ್ಲಿ ನೀವು ಇವರನ್ನು ನೋಡಿರ್ತೀರ, ನಟನೆಯನ್ನು ಸಹ ಮೆಚ್ಕೊಂಡಿರ್ತೀರ. ಅದ್ಭುತವಾದಂಥ ಕಲಾವಿದೆ. ಜನರು ಇವರಿಗಂತೂ ಫಿದಾ ಆಗೋದು ಗ್ಯಾರಂಟಿ. ಸದ್ಯಕ್ಕೆ ಇವರ ಪತಿ ವಿನಯ್ ಅವರು ಕೂಡ ಹಲವಾರು ಧಾರಾವಾಹಿಗಳು, ಸಿನಿಮಾ ಪ್ರಾಜೆಕ್ಟ್ಗಳಲ್ಲಿ ಕೆಲಸಗಳಲ್ಲಿ ಬ್ಯುಸಿಯಾಗಿದ್ದಾರೆ. Aishwarya ಅವರು ಈಗ ಸದ್ಯಕ್ಕೆ ಮಗು ಆಗಿದೆ, ಹಲವಾರು ಪ್ರಮೋಷನ್ಸ್ಗಳು ಸಿಗ್ತಾ ಇದೆ, ಬೇಬಿ ಪ್ರಾಡಕ್ಟ್ಸ್ ರಿಲೇಟೆಡ್ ಅದನ್ನು ಸಹ ಮಾಡ್ತಾ ಇದ್ದಾರೆ. ನಿಮಗೂ ಕೂಡ ಇಷ್ಟನ? ನೀವು ಕೂಡ ಇವರನ್ನ ಧಾರಾವಾಹಿಗಳಲ್ಲಿ ನೋಡಿದ್ದೀರಾ. ಅಗ್ನಿಸಾಕ್ಷಿಯಲ್ಲಿ ಇವ್ರನ್ನ ನೋಡಿರ್ಬೋದು, ತನು ಪಾತ್ರ. ನಂತರ ಸೇವಂತಿ ಅಂತ ಧಾರಾವಾಹಿ, ಅದರಲ್ಲೂ ಕೂಡ ಪ್ರಮುಖ ಪಾತ್ರವನ್ನು ಮಾಡಿದರು. ನಂತರ ರಾಮಾಚಾರಿ ಧಾರಾವಾಹಿ ಎಲ್ರಿಗೂ ಕೂಡ ಗೊತ್ತೇ ಇರುತ್ತೆ, ಟಾಪ್ TRP ಇತ್ತು. ಸೊ ಅದರಲ್ಲಿ ವೈಶಾಖ ಪಾತ್ರವನ್ನು ನಿಭಾಯಿಸ್ತಾ ಇದ್ರು Aishwarya ಅವರು. ಸಿಕ್ಕಾಪಟ್ಟೆ ಫೇಮಸ್ ಅಂತಲೇ ಹೇಳ್ಬೋದು. ತಪ್ಪದೇ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಮತ್ತು ಇವರಿಗೆ ವಿಶ್ ಮಾಡೋದನ್ನು ಮರಿಬೇಡಿ. ಅತಿ ಬೇಗನೆ ಮಗುವಿನ ಹೆಸರನ್ನು ಸಹ ರಿವೀಲ್ ಮಾಡ್ತಾರಂತೆ.